ஓம் ஓம் சக்தியே amma தாயே amma தாயே ஓம் சக்தி ஓம் சக்தி.
ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಸ್ವಯಂಭು adhiparasakthi ಸಿದ್ಧರ್ಪೀಠದಲ್ಲಿ ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ 2025-2026. ತಾಯಿ ಆದಿಪರಾಶಕ್ತಿಯ ಆಶೀರ್ವಾದದೊಂದಿಗೂ ಪೂಜ್ಯನೀಯ ಅಮ್ಮನವರ ಕರುಣಾನುಗ್ರಹದೊಂದಿಗೆ ಡಿಸೆಂಬರ್ 15, 2025ರಿಂದ ಜನವರಿ 31, 2026ರವರೆಗೆ ಪ್ರತಿದಿನ ಬೆಳಗ್ಗೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ.
ನಿಮ್ಮ ನ್ಯಾಯವಾದ ಕೋರಿಕೆಗಳೆಲ್ಲವೂ ನೆರವೇರಲು ಅಮ್ಮನವರನ್ನು ಮನಸಾರೆ ಪ್ರಾರ್ಥಿಸಿ ಶಕ್ತಿಮಾಲೆ ಧರಿಸಿ ವ್ರತವಿದ್ದು ಅಮ್ಮನಿಗೆ Irumudi ಸಲ್ಲಿಸುವ ಸದಾವಕಾಶ. ಶಕ್ತಿಮಾಲೆ Irumudi ಸಲ್ಲಿಸಲು ನಿಮ್ಮ ಹತ್ತಿರದ ಆದಿಪರಾಶಕ್ತಿ ವಾರಪೂಜಾ ಮಂಡಳಿ ಅಥವಾ ಶಕ್ತಿಪೀಠವನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ಗುರುವಾಗಿ ಬಂದು ನಮ್ಮ ಆಧ್ಯಾತ್ಮಿಕ ಮತ್ತು ಜೀವನದಲ್ಲಿ ಬದಲಾವಣೆ ತಂದ ನಮ್ಮ ಬಂಗಾರು ದೈವ ಅವತರಿಸಿದ ಮರುವತ್ತೂರ್ ಮಣ್ಣಿನಲ್ಲಿ ಬಂದು Irumudi ಸಲ್ಲಿಸಿ ಅಮ್ಮನ ಅನುಗ್ರಹ ಪಡೆಯೋಣ. ನಮ್ಮ ಗುರುದೈವ ಹೇಳಿಕೊಟ್ಟಿರುವ ಮಾರ್ಗವನ್ನು ಅನುಸರಿಸೋಣ. ಶಕ್ತಿಮಾಲೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ತಿಳಿದುಕೊಳ್ಳಲು ನಮ್ಮ Bangaru Amma Kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ಶಕ್ತಿ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
ஓம் சக்தியே பங்காரு அடிகளே ஓம். ஓம் சக்தியே பங்காரு அடிகளே ஓம். ஓம் சக்தியே பங்காரு அடிகளே ஓம். ஓம் ஓம் ஓம்.
OmSakthi.
ಓಂ ಶಕ್ತಿ. ಹಣವನ್ನು ಕೂಡಿ ಇಡುವುದರೊಡನೆ ಅದನ್ನು ಸ್ವಲ್ಪ ದಾನ ಧರ್ಮ ಮಾಡಿ ಪುಣ್ಯವನ್ನು ಸೇರಿಸಿ ಇಡು. ಹಣದಿಂದ ಕಾಪಾಡಲಾಗದ ಹಲವು ಆಪತ್ತುಗಳಲ್ಲಿ ನಿನ್ನನ್ನು ನೀನು ಮಾಡಿದ ದಾನ ಧರ್ಮ ಪುಣ್ಯಗಳು ಮಾತ್ರವೇ ಕಾಪಾಡುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.